पूज्य महाराज जी प्रणाम आपको। आप हमारा जो ये जो इतना समय का काम है उसमें आप साथ देने दिया आपका, तो उसके लिए धन्यवाद आपको। ಎಲ್ಲ ಆಸೀನರಾದವರಿಗೆ ವಂದನೆಗಳು. ಈ ಬಹುಶಃ ನಮಗೆ ಗೊತ್ತಿರಲಿಲ್ಲ ಗೋವು ಸಾಕುವುದಂದ್ರೆ ಎಷ್ಟು ಕಷ್ಟ ಅಂತ. ಗೋವು ಅಂದರೆ ಅದನ್ನು ಪ್ರಾಣಿ ಅಲ್ಲದು, ಅದರಲ್ಲಿರುವ ಪ್ರಾಣವನ್ನು ನಾವು ನೋಡಿದ್ದೀವಿ. ಬಹುಶಃ ನಾವು ಕೂಡ ಪ್ರಾರಂಭಿಸುವಾಗ ಆ ಗೋವನ್ನು ನಾವು ರಕ್ಷಣೆ ಮಾಡಬೇಕಂತ ಹೊರಟಿವಿ. ಆದರೆ ಅದರ ನಂತರ ಅದರ ಪ್ರಾಣದ ವ್ಯಾಲ್ಯೂ ನಮ್ಗೆ ಗೊತ್ತಾಯಿತು. ಸೊ ಆ ಪ್ರಾಣಕ್ಕೆ ನಾವು ರೆಸ್ಪೆಕ್ಟ್ ಕೊಡ್ತಾ ಕೊಡ್ತಾ ಅದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೆಳೀತದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಆ ದೇವರು ನಮಗೆ ಆ ಶಕ್ತಿ ಕೊಟ್ಟರು ಇಷ್ಟು ಸಮಯ ಇದನ್ನು ಸಾಕಲಿಕ್ಕೆ. ನಮಗೆ ಇನ್ನೂ ಇದನ್ನು ಮುಂದೆ ಬೆಳೆಸಬೇಕಾದ್ರೆ ಇದಕ್ಕೆ ಇನ್ನಷ್ಟು ಸಹಾಯ ಬೇಕಾಗ್ತದೆ. ಅದಕ್ಕಾಗಿ ಒಂದು ಕಮಿಟಿ ಮಾಡಿದ್ದೇವೆ. ಅದರ ಮೂಲಕ ಇದನ್ನು ಮುಂದುವರಿಸುವಂಥ ಒಂದು ಕಾರ್ಯಕ್ಕೆ ನಾವು ಪ್ರಾರಂಭಿಸಬೇಕಂತ ನಿರ್ಣಯ ಮಾಡಿ ಈ ಮೊದಲ ಕಾರ್ಯಕ್ರಮ ನಡೀತಾ ಇದೆ. ಇದು ಬಹುಶಃ ಇದು ಇಲ್ಲಿ ಎರಡನೇ ಕಾರ್ಯಕ್ರಮ. ಮೊದಲನೇ ಕಾರ್ಯಕ್ರಮ ಯಾವುದು ಅಂತ ಹೇಳಿದರೆ, ನಮ್ಮ ಗೋಶಾಲೆ ಒಡೆದಿರುವಾಗ ಇಲ್ಲೊಂದು ನಮ್ಮಲ್ಲಿ ಕಾರ್ಯಕ್ರಮ ಆಗಿತ್ತು. ಇಲ್ಲಿಂದ ಕಟೀಲ್ ದುರ್ಗಾ ಪರಮೇಶ್ವರಿಗೆ ಹೋಗಿ ಈ ಬಗ್ಗೆ ನಾವೊಂದು ದೂರು ಕೊಟ್ಟು ನಾವು ಅಲ್ಲಿಗೆ ಬಿಟ್ಟು ಬಿಟ್ಟಿದ್ದೇವೆ. ಬಾಕಿ ಎಲ್ಲ ಆ ತಾಯಿಯ ಪಾದದ ಕಮಲಕ್ಕೆ ನಾವು ಈ ನೋವನ್ನು ಕೊಟ್ಟಿದ್ದೆವು. ಗೋವುಗಳನ್ನು ಸಾಕುವುದು ಸುಲಭ ಅಲ್ಲ, ನಮಗೂ ಗೊತ್ತಿದೆ. ಸೊ ನಾವೆಲ್ಲ ನಮ್ಮ ಶಕ್ತಿಯನ್ನು ಮೀರಿ ಈ ಸರಿಯಾದ ವ್ಯವಸ್ಥೆ ಇಲ್ಲದಿದ್ದರೂ ಅವುಗಳಿಗೆ ಒಂದು ಕಂಫರ್ಟ್ ಝೋನನ್ನು ಕ್ರಿಯೇಟ್ ಮಾಡಿ ನಾವು ಅದನ್ನು ಮುಂದುವರಿಸ್ತಾ ಇದ್ದೇವೆ. ಇದಕ್ಕೆ ಹಲವಾರು ಜನರು, ಅವರಲ್ಲಿ ಬಹುಶಃ ಒಬ್ಬರು ಇಲ್ಲಿ ಬಂದಿಲ್ಲ, ಆದರೆ ಅವ್ರು ದೂರ ಇದ್ದರೆ ಸಹ ನನಗೆ ಸಹಕಾರ ನೀಡಿದ್ದಾರೆ, ಧೈರ್ಯ ತುಂಬಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಎಷ್ಟೋ ಜನ ಹಣಕಾಸು ಸಹಾಯ ನೀಡಿದ್ದಾರೆ. ನಮ್ಮ ಒಂದು ಕೊರತೆಯನ್ನು ನಾವು ಇದೆ ಅಂತ ಹೇಳಿದ ಕೂಡಲೇ ಕೆಲವೇ ಗಂಟೆಗಳಲ್ಲಿ ಅದನ್ನು ಪೂರೈಸಿದಂಥ ಮಹಾತ್ಮರಿದ್ದಾರೆ, ಹೃದಯವಂತರಿದ್ದಾರೆ. ಅವರಿಗೆಲ್ಲ ಈ ಸಮಯದಲ್ಲಿ ಮೊದಲಾಗಿ ವಂದನೆಯನ್ನು ಸಲ್ಲಿಸ್ತೇನೆ ಎಲ್ಲರಿಗೆ ಸಹ. ಇದು ಗೋಶಾಲೆ ಅಂತ ಹೇಳಿದ್ರೆ ಗೋ ಜೈಲು, ಗೋಶಾಲೆ ಅಲ್ಲ, ಇದನ್ನು ನಾವೊಂದು ಮಂದಿರ ಅಂತ ಮಾಡಲಿಕ್ಕೆ ಹೊರಟವರು. ಈ ಗೋವುಗಳ ಒಂದು ಇದು ಮಂದಿರ. ಇಲ್ಲಿ ಗೋವುಗಳಿಗಾಗಿ ಮನುಷ್ಯರಿದ್ದಾರೆ ಹೊರತು ಮನುಷ್ಯರಿಗಾಗಿ ಗೋವುಗಳಿಲ್ಲ. ಎಲ್ಲ ಕಡೆ ಮನುಷ್ಯರಿರ್ತಾರೆ, ಅವರಿಗೆ ಹಾಲಿನ ಅಗತ್ಯ ಇರ್ತದೆ, ಅವರ ಕೊರತೆಗಳಿರ್ತದೆ, ಅದಕ್ಕಾಗಿ ಗೋವುಗಳಿಗೆ ಬೇಕಿರ್ತದೆ.
ಅದು ಇದೊಂದು ಕಪಿಲ ಪಾರ್ಕ್ ಅಂತ ಒಂದು ಗೋಶಾಲೆ. ಇಲ್ಲಿ ನಾವು ನಿಜವಾಗಿ ಈವರೆಗೆ 1 ರೂಪಾಯಿ ಕಮರ್ಷಿಯಲ್ ಥಿಂಗ್ ಮಾಡಿಲ್ಲ. ಯಾಕೆ ಅಂತೇಳಿದರೆ ನಾವಿಲ್ಲಿ ಖಾಲಿ ಅದರ ಪ್ರಾಣವನ್ನು ಮಾತ್ರ ನೋಡಿದ್ದೇವೆ, ಪ್ರಾಣಿಯನ್ನಲ್ಲ. ಸೊ ಆ ಪ್ರಾಣಕ್ಕಿರುವ ರೆಸ್ಪೆಕ್ಟ್ ನಾವು ಕೊಟ್ಟು ಇಷ್ಟು ಸಮಯ ಇದನ್ನು ಉಳಿಸಿದ್ದೇವೆ. ಈ ಸಮಾಜ ಮುಂದೆ ಇದನ್ನು ಉಳಿಸುವಂಥ ಅವಶ್ಯವಿದೆ. ಕಪಿಲ ವಿರಳವಾದ ತಳಿ, ಅದನ್ನು ನಾವು ಜೋಪಾನ ಪಡಿಸಿದ್ದೇವೆ. ಇದು ಬ್ರಾಹ್ಮಣ ಸಮಾಜ ಮಠ ಮಂದಿರಗಳು ಉಳಿಸಬೇಕಾಗಿದ್ದಂಥ ಒಂದು ಸಮಯದ ಏನು ಕರ್ತವ್ಯ, ಬಹುಶಃ ಅದು ಕೊರತೆ ಆಗಿದೆ ಅಂತೇಳಿ ಭಗವಂತ ನಮಗೆ ಈ ಒಂದು ಸ್ಫೂರ್ತಿ ಕೊಟ್ಟು ಇದನ್ನೊಂದು ನಡೆಸುವಂಥ ಶಕ್ತಿ ಕೊಟ್ಟಿದ್ದಾನೆ. ಆ ದೇವರು ಸಮಾಜದ ಎಲ್ಲ ಜನರಿಗೆ ಪುನಃ ಬುದ್ಧಿ ಕೊಟ್ಟು ಇವುಗಳನ್ನು ಉಳಿಸಬೇಕು ಅಂತೇಳಿ ನಿಮ್ಮ ಕಳಕಳಿಯ ಮನವಿ. ಧನ್ಯವಾದಗಳು.
ಪ್ರಕಾಶ್ ಶೆಟ್ಟಿಯವರ ಅಂತರಾಳದ ಮಾತು ಬಂಧುಗಳೇ, ಇಷ್ಟೊಂದು ನೋವಿರಬಹುದು, ಇಷ್ಟೊಂದು ಅಪಮಾನ ಇರಬಹುದು, ಅದನ್ನೆಲ್ಲ ಭೇದಿಸಿ ಆ ಪ್ರಾಣದ ಬಗ್ಗೆ ಬಹಳಷ್ಟು ಕಾಳಜಿ ಇರುವಂತಹ ಓರ್ವ ಮನುಷ್ಯತ್ವ ಇರುವಂತಹ ವ್ಯಕ್ತಿ ಅದು ಪ್ರಕಾಶ್ ಶೆಟ್ಟರು ಬಂಧುಗಳೇ. ಯಾಕಂದ್ರೆ ಅವರಿಗೆ ನಮ್ಮ ಸಪೋರ್ಟ್ ಬೇಕು. ಯಾಕಂದ್ರೆ ಯಾರೊಬ್ರು ಅದು ತತ್ವ ಆಧಾರವಿಲ್ಲದೆ ಇಲ್ಲಿ ಬಂದು ಏನೋ ಮಾಡಬಹುದು, ಆದ್ರೆ ದೇವರೊಬ್ಬ ಇದ್ದಾನೆ, ಅವ ಖಂಡಿತವಾಗಿ ಅವರು ಮಾಡುವಂತ ಕೆಲಸವನ್ನ ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ತಿರ್ತಾನೆ. ಆ ಲೆಕ್ಕಾಚಾರದ ವಿಚಾರವನ್ನ ಅವನೇ ಕೊಡ್ತಾನೆ. ಇಲ್ಲದಿದ್ರೆ ಒಂದು ಇಬ್ರು ಮಕ್ಕಳನ್ನ ಸಾಕ್ಲಿಕ್ಕೆ ಒಂದು ಮನೆಯಲ್ಲಿ ಒಂದು ತಾಯಿಗೆ ಎಷ್ಟು ಕಷ್ಟ ಆಗ್ತದೆ. ಇಷ್ಟು ಗೋವುಗಳನ್ನ ಸಾಕುವುದಂದ್ರೆ ಅದು ನಿಜವಾಗಿಯೂ ಕೂಡ ಸಾಧ್ಯವೇ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕೂಡ ಇಲ್ಲಿ ದುಷ್ಟರು ಬಂದ್ರು ಕೂಡ ಆ ದುಷ್ಟರನ್ನು ಕೂಡ ಎದುರಿಸಿ ಕೂಡ ಬಹಳಷ್ಟು ನೊಂದರು ಕೂಡ ತನ್ನ ಈ ಗೋಮಾತೆಯನ್ನ ಯಾವ ರೀತಿ ಉಳಿಸಬೇಕು ಅನ್ನೋ ಒಂದು ಪ್ರತಿಜ್ಞೆಯಂತೆ ತಾಯಿ ಕಟೀಲ್ನ ದುರ್ಗಾ ಪರಮೇಶ್ವರ ಪಾದಕ್ಕೆ ಎಲ್ಲವನ್ನ ಅದಕ್ಕೆ ಅರ್ಪಿಸಿ ಅವರು ಇವತ್ತು ಮಾತನಾಡಿದ ಅವರಿಗೆ ಈ ಒಂದು ಖಂಡಿತವಾಗಿ ಕಣ್ಣಲ್ಲಿ ದುಃಖ ಬಂದಿದೆ. ಅದು ಖಂಡಿತವಾಗಿಯೂ ಮುಂದಕ್ಕೆ ಆ ಗೋವುಗಳ ಆಶೀರ್ವಾದದಿಂದ ಅವರು ಕೂಡ ಬೆಳಗಲಿ, ಅವರ ಕುಟುಂಬವೂ ಕೂಡ ಬೆಳಗಲಿ, ಈ ಸಂಸ್ಥೆ ಕೂಡ ಬೆಳಗಲಿ ಅನ್ನುವ ಒಂದು ಜೋರಾದ ಚಪ್ಪಳ ಮೂಲಕ ಅವರಿಗೆ ಒಂದು ಮತ್ತಷ್ಟು ಅವರನ್ನ ನಾವೆಲ್ಲ ಕೂಡ ಹುರಿದುಂಬಿಸೋಣ ಅನ್ನುವ ಮಾತಿನೊಂದಿಗೆ ಅವರಿಗೆ ಅಭಿವಂದನೆಗಳನ್ನು ಸಲ್ಲಿಸುತ್ತಾ.